ನನಗೆ ಗೊತ್ತಿಲ್ಲ ನನಗೆ ಕಣೆ.
ಏನೊಂದು 125, 125 ಆಗಿದೆ.
ಆಯ್ತು.
ಏನು ಇವಾಗಲೂ ಬಟ್ಟೆ ಒಗಿತಾ ಇದ್ದೀರಿ?
ಒಂದೇ ಹಾಕೋ.
ನೀವೇ ಬಟ್ಟೆ ಒಗಿತೀರಿ?
ಇವತ್ತೇ ಇದೊಂದು ಹಾಕೋ ಅಕ್ಕಮ್ಮ.
ಹಾಂ, ಏನೇನು ಕೆಲಸ ಮಾಡ್ತೀರಿ?
ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ.
ಹಾಂ,
ನಾನು ಏನು ಮಾಡೋದಿಲ್ಲ ಕಣಪ್ಪ.
ಅಲ್ಲ, 125 ವರ್ಷ ಆಗಿ ಇನ್ನೂ ಏನೋ ಪಾತ್ರೆ ಎಲ್ಲ ಬಟ್ಟೆ ಎಲ್ಲ ಒಗಿತಾ ಇದ್ದೀರಿ, ಏನು ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದೀರಿ?
ಏನಿಲ್ಲ ಕಣ್ಮಗ, ಇದು ಕೈ ಚೌಕಿತ್ತು, ಅದು ಚಿಕ್ಕಮ್ಮ ಅಂತ ಬಂದು.
ಹಾಂ, ಓಹೋ ಹೋ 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 ಹೋ. ನಾನು ಯಾರು ಅಂತ ಗೊತ್ತಾಯ್ತಾ?
ಕನ್ನಡಿಯ.
ಅಬ್ಬಾ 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 ಅಬ್ಬಾ, ಕನ್ನಡಕ ಹಾಕೊಳ್ದೇನೆ ನಾನು ಕನ್ನಟಿ ಅಂತ ಇದ್ದೀರಾ?
ನೋಡಿದ್ನಲ್ಲ ನಿಮ್ಮ
ಹಾಂ ಹಾಂ.
ಮದುವೆ.
ಓ, ಮಗಳ ಮದುವೆ.
ಮಗಳದ್ದು ಎಲ್ಲಿಗೆ?
ನಮ್ಮ ಸುಂದ್ರಕ್ಕನ ಮಗನೂ ಕೊಡ್ತಾ ಇರೋದು.
ಓ, ಸುಂದ್ರಮ್ಮನ ಮಗಳು ನಿಮ್ಮ ಮನೆದಾ?
ಹೌದು.
ನಿಮ್ಮ ಮಗಳೇ?
ಹಾಂ, ನನ್ನ ಮಗಳನ್ನೇ.
ಸರಿ, ಏನು ಮಾಡೋದ ಮದುವೆ?
ಹಾಂ, ಮಂಡ್ಯದಲ್ಲಿ.
ಹಂಗಂದ್ರು ಯಾರೋ
ನಿಮಗೆಲ್ಲ ಗೊತ್ತಾಗೋಗಿದ್ದಿಲ್ಲ ಅತ್ತೆ ನಿಮ್ಗೆ ಅಲ್ಲೇ? ಹಾಂ, ಸೊ ಬಂದು ನೀವು ದೊಡ್ಡವರು ಆಶೀರ್ವಾದ ಮಾಡಬೇಕು.
ನಡೀದೊಳಕ್ಕಾಗತ್ತೆ. ಅಯ್ಯೋ, ನನ್ನ ಕಷ್ಟ.
ಹಾಂ ಹಾಂ ಹಾಂ
3 ತಿಂಗಳಾಯ್ತು ಮಗ ಬಿದ್ದುಬಿಟ್ಟು. ಈಗ ಎದ್ದು ಕುಂತ್ಕೊಳಕ್ಕಾಗದ, ಕುಂತ್ಕೊಂಡು ಹೇಳಕ್ಕ ಹಂಗಾಯ್ತದೆ. ಊಟ ಮಾಡುವ ಕೂತ್ಕೊಂಡು ಬಂದಾಗಲೇ.
ಹಾಂ
ಅಯ್ಯೋ ಮಗ, ದೇವರು ತಕೊಂಡು ತೆಗೆದ್ರೆ ಚೆನ್ನಾಗಿತ್ತು.
ಹಾಂ. ಏ, ಇವಾಗೇನೆಲ್ಲ ಚೆನ್ನಾಗಿದೆಯಲ್ಲ ಬಿಡಿ, ಮಕ್ಕಳೆಲ್ಲ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿದ್ದೀರಿ.
ಅಯ್ಯೋ, ಚೆನ್ನಾಗಿರ್ತೀನಿ.
ಇಷ್ಟು ವಯಸ್ಸಾದ್ರೂ ಗ್ರೇಟು ನೀವು.
ಅಯ್ಯೋ ಮಗ.
ಇವಾಗಿನ ಕಾಲದಲ್ಲೆಲ್ಲ ಕಾಯಿಲೆಗಳು ಬಂದು 30-40 ವರ್ಷಕ್ಕೆಲ್ಲ ಹೋಗ್ಬಿಡ್ತಾವ್ರೆ. ನೀವು ನೋಡಿದ್ರೆ 125 ವರ್ಷ ಆದರೂ ಗಟ್ಟಿ ಮುಟ್ಟಾಗಿ ಎಷ್ಟು ಚೆನ್ನಾಗಿದ್ದೀರಿ.
ಹ್ಞೂ. ಅಯ್ಯೋ, ಇಲ್ಲಿ.